ಓಕೆ ಓಕೆ, ಈ ಕಡೆ ನೋಡಿ ಎಲ್ಲ.
ನಾವು ಕುಲದಲ್ಲಿದ್ದರೂ ಸಹ ಇವತ್ತಿನ ಸರ್ಕಾರದ ಆದೇಶದ ಪ್ರಕಾರ ತಮ್ಮ ತಮ್ಮ ಜಾತಿಯ ಅಭಿಪ್ರಾಯ ತಿಳಿಸಲಿಕ್ಕೆ ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಎಲ್ಲ ಎಲ್ಲ ಅಧ್ಯಕ್ಷರು ಇಲ್ಲಿ ಎಲ್ಲರೂ ಎಲ್ಲ ಸ್ವಾಮಿಗಳು ಮತ್ತು ಹಿರಿಯರನ್ನು ಕೂಡಿಸಿ ಒಂಬತ್ತನೇ ನಂಬರ್ ಕಾಲಮಲ್ಲಿ ಈಡಿಗ ಕುಲವನ್ನು ನಮೂದಿಸಿ, ಹತ್ತನೇ ಕಾಲಮ್ನಲ್ಲಿ ಉಪಜಾತಿಯನ್ನು ನೋಂದಿಸಿ ನಿಮ್ಮ ಸಂಘಟನೆಯನ್ನು ಬಲಪಡಿಸಿ ಸರ್ಕಾರದಿಂದ ಲಾಭ ತಗೋಬೇಕಂತೇಳಿ ಎಲ್ಲರ ಚಿಂತನೆ ಆಗಿದೆ.
ಒಂದು ನಿಮಿಷ ಅಷ್ಟೇ. ಯಾಕಂದ್ರೆ ಆತ್ಮದೃಷ್ಟಿಯಿಂದ ಯಾವುದು ಅಂದರೆ ಮಾನವರೆಲ್ಲ ಒಂದೇ, ಆತ್ಮಜ್ಞಾನದಿಂದ ನಾವು ಆಧ್ಯಾತ್ಮಿಕ ತತ್ವ. ಈಗ ಈ ಕಾಲಕ್ಕೆ ತಕ್ಕಂತೆ ನಿಮ್ಮದು ಎಷ್ಟು ಬಲವಿದೆ, ಯಾವ ಜಾತಿ, ಯಾವ ಪಂಗಡ, ಯಾವ ಜಿಲ್ಲೆ ಅಂತಕ್ಕಂಥ ಒಂದು ವಿಚಾರಕ್ಕೆ, ಉದ್ಯೋಗ, ಅಧಿಕಾರ, ವ್ಯವಹಾರಕ್ಕೆ ಪ್ರಾಪಂಚಿಕ ಧರ್ಮದಲ್ಲಿ ಈ ಕಮಿಟಿ ಚೆನ್ನಾಗಾಗುತ್ತದೆ. ಒಂದೇ ತಂದೆ ಮಕ್ಕಳು ನಾಲ್ಕು ಮಂದಿ ಪಕ್ಕದಲ್ಲಿ ಹೋಗಿದ್ದಾರೆ. ಮತ್ತೆ ಒಂದು ಪ್ರಯತ್ನ ಮಾಡಿ ಈ ಮೂವತ್ತು ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಗೆ ಯಜಮಾನರು, ಕುಲದ ಅಭಿಮಾನರು ಎಲ್ಲ ಭೇಟಿಯಾಗಿ ಒಂದಾಗಿ ಒಂದುಗೂಡಿಸದೆ ಇದರ ಪ್ರಯತ್ನ. ಅದು ಬಿಟ್ಟು ವ್ಯತಿರೇಕವಾಗಿ ವಿರುದ್ಧವಾಗಿ ಬೇರೆ ಇದಕ್ಕೆ ಸಂಘಟನೆಗಳು ಏನೂ ಇಲ್ಲ. ಇವತ್ತು ಮಾಡಿದಂಥ ಪ್ರಯತ್ನ ಮತ್ತೆ ಮತ್ತೆ ಒಂದು ಎರಡು ಮೂರು ನಾಲ್ಕು ಐದು ಪ್ರಯತ್ನಗಳು ಮಾಡುವುದರೊಳಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಇದೆಲ್ಲ ದೊಡ್ಡದು ಸಣ್ಣ ಬೀಜಕ್ಕೆ ಒಂದು ಮೊಳಕೆ ಆಗಿ ಮೊಳಕೆ ಮರ ಆಗುತ್ತಾ ಅಂತ ನನಗೆ ಇವರೆಲ್ಲರ ಮೇಲೆ ನಂಬಿಕೆ ಇದೆ. ಒಳ್ಳೆಯ ಜನಗಳು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ವಿಶ್ವಾಸ ಇದೆ. ಒಂದೇ ತಾಯಿ ಒಂದೇ ತಂದೆ ಮಕ್ಕಳಾಗುತ್ತಾರಂತ ನನ್ನ ನಂಬಿಕೆ.
ಗುರುಭ್ಯೋ ನಮಃ. ಯಾವುದೇ ಒಂದು ಸಮಾಜ ಉನ್ನತಿಯ ಪಥವನ್ನು ಹತ್ತಬೇಕಾದರೆ ಆ ಸಮಾಜದ ಐಕ್ಯ ಅಂದರೆ ಸಂಘಟನಾತ್ಮಕವಾಗಿ ಅವರು ಒಂದು ಒಗ್ಗೂಡಿಕೊಂಡು ಎಲ್ಲ ಸಾಮಾಜಿಕ ಆಗಲಿ, ಶೈಕ್ಷಣಿಕವಾಗಲಿ, ಧಾರ್ಮಿಕವಾಗಲಿ ಚಿಂತನ ಮಂಥನ ಮಾಡಿದರೆ ಆ ಸಮಾಜ ಒಂದು ಉನ್ನತ ಮಟ್ಟಕ್ಕೆ ಹತ್ತುತ್ತದೆ. ಇವತ್ತು ನಾರಾಯಣ ಗುರುಗಳ ಕೃಪೆಯಿಂದ ನಮ್ಮ ಇಪ್ಪತ್ತಾರು ಈಡಿಗ ಸಮಾಜ ಪಂಗಡದ ಈಡಿಗ ಸಮಾಜ ಒಗ್ಗೂಡುವ ಒಂದು ಸನ್ನಿವೇಶ ಬಂದಿದೆ. ಈಗ ಇದು ಕೆಲವು ಟೆಕ್ನಿಕಲ್ ಚಿಂತನೆ ಅಗತ್ಯ ಇದೆ. ಯಾಕಂದರೆ ನಾವೆಲ್ಲ ಒಂದು ಅಂತ ಬಾಯಿಯಲ್ಲಿ ಹೇಳಿದರೆ ಸಾಧ್ಯ ಇಲ್ಲ, ಅದು ಏಕಾತ್ಮಕವಾಗಿ ತೋರಿಸಬೇಕಾಗಿದೆ. ಆದ್ದರಿಂದ ಎಲ್ಲರೂ ನಾವು ಈಡಿಗ ಕುಲಬಾಂಧವರು ಎಂಬುದನ್ನು ತೋರಿಸಬೇಕು. ಅದಕ್ಕೆ ಬರುವ ಜಾತಿ ಗಣತಿಯಲ್ಲಿ ನಾವು ಪ್ರಥಮ ಪ್ರಾಶಸ್ತ್ಯ ಈಡಿಗ ಅಂತ ಬರೆದು ಮತ್ತೆ ನಮ್ಮ ಇನ್ನೊಂದು ಕಾಲಮಿನಲ್ಲಿ ನಮ್ಮ ಉಪಪಂಗಡವನ್ನು ತೋರಿಸಿಕೊಳ್ಬೇಕು ಅಂತ ಈಡಿಗ ಮಹಾಸಂಸ್ಥಾನದ ಕುಲಗುರುಗಳಾಗಿ ಸಮಾಜ ಬಾಂಧವರಿಗೆ ಈ ಸೂಚನೆ ನೀಡುತ್ತಿದ್ದೇನೆ. ಎಲ್ಲರೂ ಇದನ್ನು ಅನುಕರಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಮಾಡಿರುವ ಜಾತಿ ಜನಗಣತಿಯ ವಿಷಯವಾಗಿ ಇವತ್ತು ಚರ್ಚೆ ಆಗಿದೆ. ಕರ್ನಾಟಕ ಪ್ರದೇಶ ಈಡಿಗ ಸಂಘ ಹಾಗೂ ಎಲ್ಲ ಪೂಜ್ಯರು ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಕರ್ನಾಟಕದಲ್ಲಿರುವಂಥ ಈಡಿಗ ಜನಾಂಗದ ಇಪ್ಪತ್ತಾರು ಉಪಪಂಗಡಗಳು ಈಡಿಗ ಎನ್ನುವಂಥ ಒಂದು ಜಾತಿಯನ್ನು ಬರೆದು ಉಪಜಾತಿಯಲ್ಲಿ ಅವರವರ ಪ್ರಾಂತ್ಯದ ಉಪಜಾತಿಯ ಹೆಸರನ್ನು ನಮೂದಿಸಬೇಕು, ಆ ಮೂಲಕವಾಗಿ ಸಮಾಜದ ಸಂಘಟನೆಯನ್ನು ಬಲಪಡಿಸಬೇಕು ಎನ್ನುವಂಥ ಒಂದು ವಿಷಯವನ್ನು ಈ ಸಭೆಯಲ್ಲಿ ಚರ್ಚೆ ಮಾಡಿ ನಿರ್ಣಯ ಮಾಡಿದ್ದಾರೆ. ಆ ನಿರ್ಣಯಕ್ಕೆ ನಮ್ಮ ಎಲ್ಲ ಕರ್ನಾ
ಜಾತಿ ಗಣತಿ ವಿಷಯದಲ್ಲಿ ಇವತ್ತಿನ ದಿವಸದಲ್ಲಿ ಎಲ್ಲ ನಮ್ಮ ಸಮಾಜದ ಪೀಠಾಧಿಪತಿ ಮತ್ತು ಸಮಾಜದ ಸ್ವಾಮಿಗಳು ಎಲ್ಲರೂ ಸೇರಿ ಅವರು ಏನು ನಮ್ಮ ಸಮಾಜದ ಮುಂದಲ ಭವಿಷ್ಯದ ಇದಿಗೆ ಅವ್ರು ಅಡ್ವೈಸ್ ಮಾಡವ್ರೆ, ಆ ಪ್ರಕಾರ ನಾವು ಒಂಬತ್ತನೇ ಕಾಲಮ್ನಲ್ಲಿ ಇಡೀ ನಮ್ಮ ಕರ್ನಾಟಕದಲ್ಲಿ ಏನು ಈಡಿಗ ಮತ್ತು ಇಪ್ಪತ್ತಾರು ಉಪಜಾತಿಗಳು, ಈಡಿಗ, ಬಿಲ್ಲವ, ನಾಮಧಾರಿ, ದೀವರ್ಸು, ಇವರು ಎಲ್ಲ ಇಪ್ಪತ್ತಾರು ಜಾತಿಗಳು ಸೇರಿ ಒಮ್ಮತದಿಂದ ನಾವು ಈಡಿಗ ಅನ್ನೋದನ್ನು ಒಂಬತ್ತನೇ ಕಾಲಮ್ನಲ್ಲಿ ಬರೆಸಿ ಮತ್ತು ಬಾಕಿ ಉಪಜಾತಿ ಅವರವರ ಉಪಜಾತಿಗಳನ್ನು ಮನೆ ಮನೆಯಲ್ಲಿ ನಮ್ಮ ಜನಸಂಖ್ಯೆಯನ್ನು ಏನು ಐವತ್ತು ಲಕ್ಷ ಜನಸಂಖ್ಯೆಯಲ್ಲಿ ಇಲ್ಲಿವರೆಗೂ ನಮಗೆ ಹದಿನೈದು ಲಕ್ಷ ತೋರ್ತಾ ಇರೋ ಜಾಗದಲ್ಲಿ ಒಂದು ಮ ಮನೆಯಲ್ಲಿ ಒಬ್ಬರನ್ನು ಬಿಡದೆ ಎಲ್ಲರನ್ನು ಒಂದೇ ಮತದಿಂದ ಒಂದೇ ವಾಯ್ಸ್ನಲ್ಲಿ ನಾವು ಇದನ್ನು ಜನಗಣತಿಯನ್ನು ನಾವು ಇದು ಮಾಡಬೇಕು, ಮಾಡಿ ಇದನ್ನು ಇದು ಮಾಡಬೇಕು. ನಾಳೆ ಎಲ್ಲರಿಗೂ ನಿಮ್ಮ ಪ್ರೆಸ್ ನೋಟ್ನಲ್ಲಿ ಇದನ್ನು ಕೊಡ್ತಾ ಕೊಟ್ಟು ನಾವು ಇದನ್ನು ಇಡೀ ಕರ್ನಾಟಕಕ್ಕೆ ನಾವು ಟೂರ್ ಹೊಡೆದು ಎಲ್ಲರನ್ನು ಮನಸ್ಸಿನಲ್ಲೂ ಒಂದೇ ಇದು, ಒಂದೇ ಮತ, ಒಂದೇ ಸಂಘಟನೆಯನ್ನು ನಾವು ತೋರಿಸಿ ಬೆಳೆಸ್ತೀವಿ, ಬೆಳೆಸಬೇಕು ಅಂತ ಹೇಳಿ ನಾವು ಈ ಒಂದೇ ನಿರ್ಣಯದಲ್ಲಿ ಇವತ್ತು ಸಮಾಜದಲ್ಲಿ ನಾ ಈಡಿಗ ಸಮಾಜ ಅನ್ನೋದು ಒಂದೇ ಇದನ್ನು ನಾವು ನಿರ್ಣಯ ತಗೊಂಡಿದ್ದೀವಿ ಅಂತ ಹೇಳಿ ನಮ್ಮ ಎರಡು ಮಾತು.
ಈಡಿಗರ.
ಸರ್, ಬೇರೆ ಬೇರೆ ಕಡೆಗೆ ಬಿಲ್ಲವ ಅಂತ ಇದೆ, ಈ ಕಡೆ ಉಪಜಾತಿ ಕಡೆ ಬಿಲ್ಲವ ಅಂತ ಎಲ್ಲ ಇದೆ.
ಆ? ಆ?
ಅದು ಒಂದೇ ಮಾಡ್ತೀರಾ ಹೆಂಗೆ ಬೇರೆ?
ಆ. ಎಲ್ಲ ಒಂದೇ ಒಂದೇ. ಹತ್ತನೇ ಕಾಲಂನಲ್ಲಿ ಅವರವರ ಉಪಜಾತಿ ಹೆಸರುಗಳನ್ನ ಬರ್ಸ್ಬೋದು, ಆದರೆ ಒಂಬತ್ತನೇ ಕಾಲಂನಲ್ಲಿ ಈಡಿಗ ಈಡಿಗ ಅಂತ ಬರ್ಸಿ ಇದನ್ನ ಇದು ಮಾಡೋದಕ್ಕೆ ಬ ನಾಳೆ ಎಲ್ಲರೂ ತಯಾರಾಗಬೇಕು ಅಂತ
ಹತ್ತನೇ ನಂಬರ್ ಹತ್ತನೇ ನಂಬರ್.
ಈಗ ರಾಜ್ಯ ಪ್ರವಾಸ ಮಾಡ್ತಾ ಇದ್ದೀರಾ?
ನಾವು ಇದು ಮಾಡ್ತಾ ಇದ್ದೀವಿ.
Okay.
Thank you.